ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದಲ್ಲಿ ಇಲ್ಲಿಯವರೆಗೂ ಕೂಡ ಬಹಳಷ್ಟು ರೀತಿಯ ಸಿನಿಮಾಗಳು ತೆರೆ ಕಂಡಿವೆ. ಅವುಗಳಲ್ಲಿ ಪೌರಾಣಿಕ, ಸಾಮಾಜಿಕ, ಧಾರ್ಮಿಕ, ಭಕ್ತಿ ಪ್ರಧಾನ ಚಲನಚಿತ್ರಗಳು ಹಾಗೂ ಕಾದಂಬರಿಯನ್ನ ಆಧರಿಸಿದಂತಹ ಸಿನಿಮಾಗಳು ಕೂಡ ಇದೆ. ಹಾಗೆ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಯಾರಾದಂತಹ ಕಾದಂಬರಿ ಆಧಾರಿತ ಸಿನಿಮಾ ಅಂದ್ರೆ ಅದು ಕರುಣೆಯೇ ಕುಟುಂಬದ ಕಣ್ಣು. ಈ ಸಿನಿಮಾದ ಬಗೆಗಿನ ಪೂರ್ತಿ ವಿವರಣೆಯನ್ನ ಈ ವಿಡಿಯೋದಲ್ಲಿ ಕೊಡ್ತೇವೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಕನ್ನಡದಲ್ಲಿ ಇಲ್ಲಿಯವರೆಗೂ ಕೂಡ ಸಾವಿರಾರು ಸಿನಿಮಾಗಳು ತೆರೆ ಕಂಡಿದೆ. ಹಾಗೆ ಭಾರತದಲ್ಲಿ ಮೊಟ್ಟ ಮೊದಲಿಗೆ ತಯಾರಾದಂತಹ ಮೂಕಿ ಚಿತ್ರ ಅಂದ್ರೆ ಅದು ರಾಜ ಹರಿಶ್ಚಂದ್ರ. ಈ ಸಿನಿಮಾ 1913ರಲ್ಲಿ ತೆರೆ ಕಾಣುತ್ತೆ. ಸಿನಿಮಾದ ನಿರ್ದೇಶಕರು ಖ್ಯಾತ ನಿರ್ದೇಶಕರಾದಂತಹ ದಾದಾ ಸಾಹೇಬ್ ಫಾಲ್ಕೆರವರು. ಹಾಗೆ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಯಾರಾದಂತಹ ಮೂಕಿ ಚಿತ್ರ ಅಂದ್ರೆ ಅದು ಸತಿ ಸುಲೋಚನಾ. 1934ರಲ್ಲಿ ತಯಾರಾಗುತ್ತೆ ಸತಿ ಸುಲೋಚನಾ ಸಿನಿಮಾ. ಈ ಎರಡೂ ಸಿನಿಮಾವು ಕೂಡ, ರಾಜ ಹರಿಶ್ಚಂದ್ರ ಹಾಗೂ ಸತಿ ಸುಲೋಚನಾ ಎರಡೂ ಸಿನಿಮಾವು ಕೂಡ ರಾಮಾಯಣದ ಒಂದು ಭಾಗವಾಗಿರತ್ತೆ. ಪೌರಾಣಿಕ ಹಿನ್ನೆಲೆಯನ್ನ ಉಳ್ಳಂತಹ ಸಿನಿಮಾಗಳಾಗಿರುತ್ತೆ. ಹಾಗೆ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಯಾರಾದಂತಹ ಕಾದಂಬರಿ ಆಧಾರಿತ ಸಿನಿಮಾ ಅಂದ್ರೆ ಅದು 1962ರಲ್ಲಿ ತೆರೆಕಂಡಂತಹ ಕರುಣೆಯೇ ಕುಟುಂಬದ ಕಣ್ಣು ಎನ್ನುವಂತಹ ಸಿನಿಮಾ. ಈ ಸಿನಿಮಾವನ್ನ ನಿರ್ದೇಶನ ಮಾಡಿದವರು TV Singh Thakur ಅವರು. ಹಾಗೂ ಸಿನಿಮಾವದ ಕಥೆಯನ್ನ ಬರೆದಂತಹವರು ಚಿ ಸದಾಶಿವಯ್ಯ. ಈ ಒಂದು ಚಿ ಸದಾಶಿವಯ್ಯರವರು ಸಿನಿಮಾದ ಒಂದು ಡೈಲಾಗ್ ಅನ್ನ ಬರೆದಿರ್ತಾರೆ. ಹಾಗೆ ಈ ಸಿನಿಮಾವು ಧರ್ಮದೇವತೆ ಎನ್ನುವಂತಹ ಕಾದಂಬರಿಯನ್ನ ಆಧರಿಸಿ ತಯಾರಾದಂತಹ ಸಿನಿಮಾ. ಈ ಒಂದು ಕೃತಿಯ ಕರ್ತೃ ಬಂದ್ಬಿಟ್ಟು ಕೃಷ್ಣಮೂರ್ತಿ ಪುರಾಣಿಕ್ರವರು. ಅವರ ಧರ್ಮದೇವತೆ ಎನ್ನುವಂತಹ ಕಾದಂಬರಿಯನ್ನ ಕರುಣೆಯೇ ಕುಟುಂಬದ ಕಣ್ಣು ಎನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ಮೊದಲ ಕಾದಂಬರಿ ಆಧಾರಿತ ಸಿನಿಮಾವನ್ನ ತಯಾರು ಮಾಡಲಾಗುತ್ತೆ. ಈ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ ಸಂಸ್ಥೆ ಬಂದ್ಬಿಟ್ಟು ಶ್ರೀ ಶೈಲಶ್ರೀ ಪ್ರೊಡಕ್ಷನ್ ಅಂತ. ಸಿನಿಮಾವನ್ನ ನಿರ್ಮಾಣ ಮಾಡಿದಂಥವರು AC Narasimhamurthy ಮತ್ತು ಅವರ ಸ್ನೇಹಿತರು. ಹಾಗೆ ಈ ಸಿನಿಮಾದಲ್ಲಿ ಇರುವಂತಹ ಮುಖ್ಯ ಪಾತ್ರವರ್ಗಗಳಿಗೆ ನೋಡೋದಾದ್ರೆ ಡಾಕ್ಟರ್ rajkumar ಅವರು. ಡಾಕ್ಟರ್ rajkumar ಅವರು ಹಲವು ಮೊದಲುಗಳಿಗೆ ಕಾರಣರಾದರು. ಅದರಲ್ಲಿ ಕನ್ನಡದಲ್ಲಿ ಬಂದಂತಹ ಮೊದಲ ಕಾದಂಬರಿ ಚಿತ್ರದ ನಾಯಕನಾಗಿಯೂ ಕೂಡ ಇವರು ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡ್ತಾರೆ. ಹಾಗೆ ಅಂದಿನ ಕಾಲದಲ್ಲಿ ಕುಮಾರತ್ರಯರು ಅನ್ನಿಸ್ಕೊಂಡಂತಹ rajkumar, kalyankumar ಹಾಗೂ ಉದಯ್ ಕುಮಾರ್. ಅದರಲ್ಲಿ rajkumar ಹಾಗೂ ಉದಯ್ ಕುಮಾರ್ ಇಬ್ಬರು ಕೂಡ ಈ ಒಂದು ಕಾದಂಬರಿ ಆಧಾರಿತ ಸಿನಿಮಾದಲ್ಲಿ ನಟಿಸಿದ್ದಾರೆ. rajkumar ಅವರೊಂದಿಗೆ ಉದಯ್ ಕುಮಾರ್ ಅವರು ಕೂಡ ಈ ಸಿನಿಮಾದಲ್ಲಿ ನಟನೆ ಮಾಡಿರ್ತಾರೆ. ಜೊತೆಗೆ ಹಿರಿಯ ಕಲಾವಿದರಾದಂತಹ ಪೋಷಕ ನಟ ಬಾಲಕೃಷ್ಣರವರು, ನರಸಿಂಹರಾಜುರವರು, ನಟಿಯಾಗಿ ಲೀಲಾವತಿರವರು, ರಾಜಶ್ರೀರವರು, ಶಾರದಮ್ಮನವರು, ಹೀಗೆ ನಟ ನಟಿಯರ ಸಾಲು ಬಹಳಷ್ಟಿರುತ್ತೆ. ದೊಡ್ಡ ದೊಡ್ಡ ನಾಮಧೇಯರನ್ನ ಈ ಸಿನಿಮಾದಲ್ಲಿ ನಾವು ನೋಡಬಹುದು. ಹಾಗೆ ಸಿನಿಮಾವನ್ನ GK Venkatesh ರವರು ಸಂಗೀತವನ್ನ ನೀಡಿದ್ದಾರೆ. ಹಾಗೆ ಈ ಸಿನಿಮಾದ ಬಹುಮುಖ್ಯ ಭಾಗ ಅಂದ್ರೆ ಸಿನಿಮಾದಲ್ಲಿ 8 ಹಾಡುಗಳಿದ್ದು ಬಹುತೇಕ ಹಾಡುಗಳನ್ನ ಜಾನಕಿರವರು ಮತ್ತು PB Srinivas ರವರು ಹಾಡಿದ್ದಾರೆ. ಅಂದಿನ ಕಾಲಕ್ಕೆ ಅಣ್ಣವರು ಇನ್ನೂ ಕೂಡ ಹಾಡೋದಕ್ಕೆ ಗಾಯನವನ್ನ ಶುರು ಮಾಡಿರಲ್ಲ. ಆದ ಕಾರಣ ಅಲ್ಲಿ PB Srinivas ರವರು ಮತ್ತು ಎಸ್ ಜಾನಕಿರವರ ಕಂಠಸಿರಿಯಲ್ಲಿ ಆ 8 ಹಾಡುಗಳನ್ನು ಕೂಡ ನಾವು ಕೇಳಬಹುದು. ಬಹಳಷ್ಟು ದೊಡ್ಡ ಸಕ್ಸಸ್ ಅಥವಾ ಯಶಸ್ವಿಯನ್ನ ಪಡ್ಕೊಂಡಂತಹ ಹಾಡುಗಳು ಅವುಗಳಾಗಿರುತ್ತೆ. ಹೀಗೆ ಈ ಸಿನಿಮಾ ಬಹುಮುಖ್ಯವಾಗಿ ಜೀವನವನ್ನ ಯಾವ ರೀತಿ ನಾವು ಅನುಭವಿಸಬೇಕು, ಹಾಗೆ ಜೀವನ ಪ್ರದರ್ಶನಕ್ಕೆ ಇಟ್ಟದ್ದಲ್ಲ, ಜೀವನ ಅನ್ನೋದು ಒಂದು ಸವಾಲುಗಳ ಸಾಗರ, ಅವುಗಳನ್ನ ಯಾವ ರೀತಿ ಎದುರಿಸಬೇಕು ಎನ್ನುವಂತ ಅಂಶವನ್ನ ಈ ಒಂದು ಸಿನಿಮಾದಲ್ಲಿ ನಾವು ನೋಡಬಹುದಾಗಿದೆ. ಹಾಗೆ ಸಿನಿಮಾದುದ್ದಕ್ಕೂ ಕೂಡ ಬಹಳಷ್ಟು ನೀತಿ ತತ್ವಗಳನ್ನ ನಾವು ನೋಡಬಹುದು. ಇಂತಹ ಸಿನಿಮಾವನ್ನ ಕನ್ನಡಕ್ಕೆ ಕೊಡುಗೆಯನ್ನಾಗಿ ಕೊಟ್ಟಂತಹ ಆ ಒಂದು ಕಾದಂಬರಿಯಾಗಿರ್ಬೋದು, ಹಾಗೆ ಆ ಕಾದಂಬರಿಯನ್ನ ಸಿನಿಮಾವಾಗಿ ತಯಾರು ಮಾಡಿದಂತಹ TV Singh Thakur ಅವರಿಗಾಗಿರ್ಬೋದು, ನಿಜಕ್ಕೂ ಕೂಡ ನಾವು ಧನ್ಯವಾದವನ್ನ ಅರ್ಪಿಸ್ಬೇಕು. ಅಂದಿನಿಂದ ಅಂದ್ರೆ ಕರುಣೆಯ ಕುಟುಂಬದ ಕಣ್ಣು ಸಿನಿಮಾ ತೆರೆಕಂಡ ನಂತರ ಬಹಳಷ್ಟು ಕಾದಂಬರಿ ಆಧಾರಿತ ಸಿನಿಮಾಗಳು ಕನ್ನಡದಲ್ಲಿ ಬಂದವು. ಅದರಲ್ಲಿ ಇಂದಿರಾರವರ ಶರಪಂಜರ ಎನ್ನುವಂತಹ ಸಿನಿಮಾ ನಾಯಕಿಯ ಪಾತ್ರವನ್ನ ಮುಖ್ಯ ಭೂಮಿಕೆಯಲ್ಲಿಟ್ಟು ತೆರೆದಿರುವಂತಹ ಸಿನಿಮಾವೇ ಶರಪಂಜರ. ಹಾಗೆ ಇನ್ನು ಹಲವು ಸಿನಿಮಾಗಳನ್ನ ನಾವು ಕಾದಂಬರಿಯನ್ನ ಆಧರಿಸಿದಂತಹ ಸಿನಿಮಾಗಳನ್ನ ನೋಡ್ಬೋದು. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾವು ಕಾದಂಬರಿಯನ್ನ ಆಧರಿಸಿದಂತಹ ಬಹಳಷ್ಟು ಸಿನಿಮಾಗಳ ಬಗ್ಗೆ ವಿವರಣೆಯನ್ನ ಕೊಡ್ತೇವೆ. ಹಾಗೂ ಆ ಸಿನಿಮಾಗಳನ್ನ ನಾವು ಮೊದಲು ವೀಕ್ಷಣೆ ಮಾಡಿ, ಹಾಗೂ ಆ ಸಿನಿಮಾದಲ್ಲಿರುವಂತಹ ತತ್ವವೇನು ಅಥವಾ ಸಿನಿಮಾದ ಮೂಲಕ ಸಮಾಜಕ್ಕೆ ಹೇಳಲು ಹೊರಟಿರುವಂತಹ ಸಂದೇಶವಾದರೂ ಏನು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಹಾಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಧನ್ಯವಾದಗಳು.
ಕಣ್ಣಿಲ್ಲವೇನೋ ನಿಜ ಕಾಣದೇನೋ ಈ ಕುರುಡು ಲೋಕದಲ್ಲಿ ಸರಿದಾರಿಯಲ್ಲೋ.